Thanks. ಅಯ್ಯೋ. ಹಾಯ್ ಫ್ರೆಂಡ್ಸ್, ನಾವಿವತ್ತು ಎಲ್ಲಿಗೆ ಬಂದಿದ್ದೇವೆ ಗೊತ್ತಾ?
ಕಾಪು ಬೀಚಿಗೆ ಬಂದಿದ್ದೇವೆ.
ನಮಗೆ ಮನೆಯಲ್ಲಿ ಇದ್ದಿದ್ದು ತುಂಬಾ ಬೋರ್ ಆಗ್ತಿತ್ತು. ಅದಕ್ಕೆ ಸ್ಟ್ರೀಟ್ ಫುಡ್ ತಿನ್ನೋಣ ಅಂತ ಕಾಪು ಬೀಚಿಗೆ ಬಂದಿದ್ದೇವೆ. ಈಗ ನಮ್ಮದು ಪಾನಿಪುರಿ ತಿನ್ನೋ ಪ್ಲಾನ್ ಉಂಟು. ಅದು ಎಲ್ಲಿ ಅಂತ ಅಂತ ಗೊತ್ತಾಗ್ತಿಲ್ಲ.
ಸೊ ನಾವೀಗ ಪೊಟ್ಯಾಟೊ ಟ್ವಿಸ್ಟರ್ ತಕೊಂಡ್ವಿ. ಮತ್ತೆ ಬೀಚಿಗೆ ಬಂದು ಆಟಾಡಿ ಎಲ್ಲ ಇತ್ತು. ಇನ್ನು ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ತಿಂದು ಮನೆಗೆ ಹೋಗ್ಬೇಕು. ಹಾ, ಮುಜೆ.
ನಾವು ಕಾಪು ಬೀಚಿಗೆ ಬಂದ್ವಿ. ಆದರೆ ಸ್ವೀಟ್ ಕಾರ್ನ್ ಎಲ್ಲ ತಿನ್ನೋ ಪ್ಲ್ಯಾನ್ ಇತ್ತು. ಆದರೆ ಸ್ವೀಟ್ ಕಾರ್ನ್ ಯಾವುದೇ ಅಂಗಡಿ ಓಪನ್ ಇಲ್ಲ. ಅದಕ್ಕೆ ಪೊಟೆಟೊ ಟ್ವಿಸ್ಟರ್ ತಿಂತಿದ್ದೇವೆ. ಇದರ ರಿಸಲ್ಟ್ ಏನು ಗೊತ್ತಾ ಫ್ರೆಂಡ್ಸ್? ಸೂಪರ್. ಇಲ್ಲಿ ಮಾಡಿ, ನಾನೊಂದು ತೆಗಿ. ಫ್ರೆಂಡ್ಸ್, ಈಗ ಪೊಟೆಟೊ ಟ್ವಿಸ್ಟರ್ ತಿಂದಾಯ್ತು. ನಾವು ಹಿಂದೆ ಬರುವಾಗ ಐಸ್ ಕ್ರೀಮ್ ಇದ್ದು ಅಂಗಡಿ ಓಪನ್ ಇತ್ತು. ಅದಕ್ಕೆ ಹೊಟ್ಟೆ ತುಂಬಿದ್ದು, ತುಂಬ ಆಸೆ ಆಗ್ತಿತ್ತು. ಅದಕ್ಕೆ ನಾವು ಐಸ್ ಕ್ರೀಮ್ ತಗೊಂಡ್ವಿ, ಕಾರ್ನೆಟ್.
ಕಸವನ್ನು ಡಸ್ಟ್ಬಿನ್ನಿಗೆ ಹಾಕಿ. Ice cream, ice cream.
Super ice cream. ಆದರೆ ಒಂದು ವಿಷಯ ಗೊತ್ತುಂಟ? ಇದ್ರದ್ದು ನಮ್ಮಲ್ಲಿ ಎಲ್ಲ ಕ್ರೀಮ್ ಗಟ್ಟಿ ಇರಲ್ಲ, ಆದರೆ ಇದು ಬಿಸ್ಕಿಟ್ ಗಟ್ಟಿ ಇರ್ತದೆ. ಆದರೆ ಇಲ್ಲಿ ಬಿಸ್ಕಿಟ್ ಗಟ್ಟಿ ಇಲ್ಲ, ಕ್ರೀಮ್ ಗಟ್ಟಿ ಉಂಟು. ಎಷ್ಟೇ ನಕ್ಕಿದ್ರು ಕೂಡ ಕರಗ್ತಾನೆ ಇಲ್ಲ.
ಹೌದು.
ಸರಿ, ತುಂಬ ಪಾನಿಪುರಿ ತಿನ್ಬೇಕಂತ ತುಂಬ ಆಸೆ ಆಗ್ತುಂಟು. ಒಂದು ರೌಂಡ್ ಕಾಪು ಸಿಟಿಗೆ ಹೋಗಿ ನೋಡಿ ಬರೋಣ. ಈ ಟೈಮ್ ಆಗಿದೆ. ನಾನು ಅನ್ಕೋತೇನೆ ಬಂದಾಗಿದೆ ಅಂತ. ಆದ್ರೂ ಕೂಡ ಒಂದು ನೋಡಿ ಬರೋಣ. ಪಾನಿಪುರಿ ಇದ್ರೆ ತಿನ್ನೋಣ.
ಬನ್ನಿ. ಇಲ್ಲಿ ಇಲ್ಲ ಅಲ್ಲ, ಓಪನ್ ಇಲ್ಲ.
ಎಲ್ಲಿ ಉಂಟ ಅಕ್ಕ ಸ್ಟಾಲ್?
ಏ, ಇಲ್ಲಿ ಓಪನ್ ಇತ್ತು. ಇಲ್ಲಿ ಅವರದ್ದು ಕೈಲಾಶ ಅಂಗಡಿ ಇತ್ತು. ಅಂಗಡಿ ಅಲ್ಲಲ್ಲ, ಸ್ಟಾಲ್ ಅಲ್ಲ. ಇಲ್ಲೇ ಕೈಲಾಶ ಸ್ಟಾಲ್ ಇತ್ತು. ಇಲ್ಲ, ಲೇಟ್ ಆಯ್ತಲ್ಲ, ಟೈಮ್ 9:30 ಕಳೀತು. ಸೊ ಬಂದಾಗಿರ್ಬೋದು.
ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಯಾಕೆಂದ್ರೆ ಕೈಲಾಶ ಅಂಗಡಿ ಇಲ್ಲ, ಕೈಲಾಶ ಸ್ಟಾಲ್ ಕಾಣ್ತಿಲ್ಲ ಎಲ್ಲೂ. ಸೊ ಮನೆಗೆ ಹೋಗ್ತಾ ಇದ್ದೇವೆ.
ಅಕ್ಕ, ಪಡುಬಿದ್ರಲ್ಲಿ ಇರ್ಲಿಕ್ಕಿಲ್ವಾ?
ಪಡುಬಿದ್ರೆಯಲ್ಲಿ ಇರ್ಲಿಕ್ಕಿಲ್ಲ, ಯಾಕೆಂದ್ರೆ 9:30 ಕಳೀತಲ್ಲ, 9:45 ಆಗ್ತಾ ಬಂತು.
ಇರ್ಬೋದು, ಒಮ್ಮೆ ನೋಡೋಣ.
ನೋಡುವ, ಇದ್ರೆ ಅಲ್ಲಿ ಹೋಗಿ ತಿನ್ನುವ, ಇಲ್ಲಾದ್ರೆ ಮನೆಗೆ ಹೋಗಿ ಊಟ ಮಾಡ್ಬೇಕಷ್ಟೇ. ಸರಿ, ಹಾಗಾದ್ರೆ ಬಾಯ್ ಬಾಯ್.
ಬಾಯ್.